ಸಾರ್ವಜನಿಕರಲ್ಲಿ, ರೈತ ಬಂಧುಗಳಲ್ಲಿ ವಿನಂತಿ. ಯಾಕೆಂದರೆ ಈ ಮಾಹಿತಿನ ಯಾಕೆ ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ ಅಂದರೆ, ಹುಳಿಯಾರ್ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಾಗಲಿ ಇಲ್ಲವೇ ಹುಳಿಯಾರು ಹೋಬಳಿಯಲ್ಲಾಗಲಿ ಎಲ್ಲೂ ಖಾಲಿ ಸರ್ಕಾರಿ ಜಾಗ ಖಾಲಿ ಇಲ್ಲವೇ ಇಲ್ಲ. ಹಾಗಾಗಿ ಈಗ ನಾವು ಯಾವುದಾದ್ರೂ ಸರ್ಕಾರದ ಯೋಜನೆಗಳನ್ನು ಜಾರಿ ಮಾಡಬೇಕಂದ್ರೆ ಈಗಾಗಲೇ ಸಾಹೇಬರು ಹೇಳಿದ್ದಾರೆ, ಸುಮಾರು ಎರಡು ಮೂರು ಹಾಸ್ಟೆಲ್ಗೆ ಬೇಕು, ಫೈರ್ ಸ್ಟೇಷನಿಗೆ ಬೇಕು, ಮತ್ತು ಇನ್ನು ಸರ್ಕಾರದ ಒಂದು ಇದು ಯಾವುದೋ ವ್ಯವಸ್ಥೆಗೆ ಜಾಗದ, ಸರ್ಕಾರಿ ಜಾಗದ ಅವಶ್ಯಕತೆ ಇರುತ್ತೆ. ಕರ್ನಾಟಕ ಭೂ ಕಂದಾಯ ನಿಯಮಾವಳಿ ಪ್ರಕಾರವಾಗಿ, ಕಾಯ್ದೆ ಪ್ರಕಾರವಾಗಿ ಪಟ್ಟಣ ಪಂಚಾಯಿತಿಯ ಗಡಿಯ ಸರಹದ್ದಿನಿಂದ ಮುಂದುವರೆದು ಮೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ಜಮೀನುಗಳನ್ನು ಮಂಜೂರಾತಿ ಮಾಡಲಿಕ್ಕೆ ಅವಕಾಶ ಇಲ್ಲ ಕಾನೂನಿನಲ್ಲಿ. ಅವೆಲ್ಲವೂ ಸಹ ಸರ್ಕಾರದ ಜಮೀನುಗಳಾಗಿದೆ. ದಯವಿಟ್ಟು ರೈತ ಬಾಂಧವರಲ್ಲಿ ಮತ್ತು ಸಾರ್ವಜನಿಕರಲ್ಲಿ ವಿನಂತಿ ಏನಂದರೆ, ಅಂತಹ ಜಾಗಗಳು ಎಂದಿ ಈಗ ಪ್ರಸ್ತುತ ಕಾನೂನಿನ ಅನ್ವಯ ಅವರಿಗೆ ಗ್ರಾಂಟ್ ಆಗದೇ ಇರೋದ್ರಿಂದ, ಮಂಜೂರಾತಿ ಮಾಡಲಿಕ್ಕೆ ಅವಕಾಶ ಆಗದೇ ಇರೋದ್ರಿಂದ, ಸರ್ಕಾರದ ಯೋಜನೆಗಳಿಗೆ ಬೇಕು ಅಂದಾಗ ದಯವಿಟ್ಟು ಅವರು ತಮ್ಮ ಜಾಗವನ್ನು ಸರ್ಕಾರದ ಸಾರ್ವಜನಿಕ ಹಿತದೃಷ್ಟಿಯಿಂದ ಬಿಟ್ಕೊಡ್ಬೇಕು ಅಂತ ಹೇಳಿ ಅತ್ಯಂತ ವಿನಮ್ರತೆಯಿಂದ ನಾನು ವಿನಂತಿಯನ್ನು ಮಾಡ್ತೇನೆ.